ಕ್ಯಾನ್ಸರ್ ಇದೆ ಅಂತ ಹೇಳಿದ್ರು. ಕಂಕ್ಳಲ್ಲಿ ಗಡ್ಡೆ ಶೀಟಪ್ಪ ಬರೋದು. ಕ್ಯಾನ್ಸರ್ ಇದೆ ಅಂತ ಹೇಳ್ದಕ್ಕೆ ನಾನು ತುಂಬ ಭಯ ಬಿದ್ದೋಗ್ಬಿಟ್ಟೆ. ಆಮೇಲೆ ನೋಡಿದ್ರೆ ಏನಪ್ಪ ಹಿಂಗಂತಾರೆ ಅಂತ. ಆಮೇಲೆ ಈ ದೇವಸ್ಥಾನಕ್ಕೆ ಬಂದರೆ ಏನೇ ಅಂದ್ಕೊಂಡ್ರು ನೆರವೇರಿಸ್ತೆ. ಬಸಪ್ಪನ ಹತ್ರ ಕಾಲು ತೊಗೊಂಡೆ. ಹಂಗೆ ಹೋಗಿ ಮಾರನೆಗೆ ಆಸ್ಪತ್ರೆಗೆ ಹೋದೆ, ಏನೂ ಇಲ್ಲ, ನಾರ್ಮಲ್ ನಾರ್ಮಲ್ ಅಂತ ಬಂತು. ಇವತ್ತಿಗೂ ಏನಿಲ್ಲ, ಚೆನ್ನಾಗಿದ್ದೀನಿ. ಏನೇ ಅಂದ್ಕೊಂಡು ಹೋದರೂ ಸಕ್ಸಸ್ ಆಗುತ್ತೆ.
ನಮ್ಮ ತಂದೆಯವ್ರಿಗೆ ಬ್ರೈನ್ ಸ್ಟ್ರೋಕ್ ಆಗಿ ಮೆಮೊರಿ ಪವರ್ ಕಡಿಮೆ ಆಗಿತ್ತು. ಅವರು ಮತ್ತೆ ಎದ್ದು ಓಡಾಡ್ತಾರೆ ಅನ್ನೋ ಸ್ಟೇಜಲ್ಲಿ ಇರಲಿಲ್ಲ ಅವರು. ಆಮೇಲೆ ಇಲ್ಲಿ ಕರ್ಕೊಂಡು ಬಂದಮೇಲೆ ಒಂದು ಸರಿ ಬಸವಪ್ಪನ ದಾಟ್ಸಿದ್ಮೇಲೆ ಮಾರನೇ ದಿನವೇ ನಾವು ಸ್ವಲ್ಪ ಮಾತಾಡಿದ್ರೂ ಕೇಳಿಸಿ ರಿಪ್ಲೈ ಮಾಡ್ತಾಯಿದ್ರು.
ನಮ್ಮ ವೈಫ್ ಮದುವೆ ಆಗಬೇಕು ಅಂತ ಹೇಳ್ ಅಂದ್ಕೊಂಡಿದ್ದೆ. ಆಮೇಲೆ ಬಸಪ್ಪನ ತಾವ ಕೇಳ್ಕೊಂಡ್ಮೇಲೆ ಮದುವೆ ಆಯಿತು. ಆಮೇಲೆ ಹರಕೆ ಕಾಸು ತಗೊಬಂದು ಕಾ ಬಸಪ್ಪಂಗೆ ಕೊಟ್ಟು. ಹೌದು.
ಮನೆಯಲ್ಲಿ ಏನೋ ಒಂದು ಪ್ರಾಬ್ಲಮ್ ಆಗಿತ್ತು. ಬಟ್ ನಾನು ಬರುವಾಗ ಮನೆ ಯಾವ ಸ್ಥಿತಿ ಇರುತ್ತೆ, ನಾನು ಇಲ್ಲಿಂದ ಹೋಗುವಾಗಲೂ ಅದೇ ಸ್ಥಿತಿನಲ್ಲಿ ಇರಬೇಕು ಅಂತ ನಾನು ಬಸಪ್ಪರ ಪಾದ ಕೊಟ್ಟಿದ ತಕ್ಷಣ ನಾನು ಹೋಗೋಷ್ಟೊತ್ತಿಗೆ ಮನೆ ಯಥಾಸ್ಥಿತಿನಲ್ಲಿ ಹಾಗೇ ಇತ್ತು.
ಈ ಬಸಪ್ಪನವ್ರ ಹತ್ರ ಕುಡ್ತ ಬಿಡೋದೇ ಅಲ್ಲಿ ಆಗ್ಬೋದು, ಆರೋಗ್ಯದ ಸಮಸ್ಯೆಗಳಾಗ್ಬೋದು, ಮತ್ತು ಮನೆ ಕಟ್ಟೋಗಳಾಗ ಮನೆ ಕಟ್ಟೋ ವಿಚಾರದಲ್ಲಾಗ್ಬೋದು, ಅದಾದಮೇಲೆ ಕೋರ್ಟ್ ವ್ಯಾಜ್ಯಗಳಾಗ್ಬೋದು, ಮದುವೆ ವಿಚಾರಗಳಾಗ್ಬೋದು, ಏನೇ ಒಂದು ವಿಚಾರಕ್ಕೆ ಬಂದ್ರೂ ಬಸಪ್ಪನವ್ರು ಒಂದು ಪಾದ ಕೊಡ್ತಾರೆ. ಈ ಪಾದ ಕೊಟ್ಟು ಬಲಗಾಲಿಂದ ವರ ಕೊಟ್ಟು ಅದಾದರೆ ಖಂಡಿತ ಕೆಲಸ ಆದೇ ಆಯ್ತದೆ ಅಂತ, ಕೊಡಲಿಲ್ಲ ಅಂದರೆ ಆ ಕೆಲಸ ಆಗಲ್ಲ ಅಂತ ಒಂದು. ಎರಡನೇದೇನಪ್ಪ ಅಂತಂದರೆ, ಆ ಬಸಪ್ಪನವ್ರಿಗೆ ಏನೇ ಒಂದು ಸಂಕಲ್ಪ ಮಾಡಿ ಬೇಡ್ಕೊಂಡ್ರು ಅದು ಖಂಡಿತ ಈಡೇರುವಂಥದ್ದು. ಈ ಮನೆ ಕಟ್ಟಬೇಕಾದ್ರೆ ಎಷ್ಟೋ ಜನ ಏನು ಮಾಡ್ತಾರೆ ಅಂದರೆ ಬಂದು ಬಸಪ್ಪನ ಪಾದ ಕೇಳ್ತಾರೆ. ಒಂದು ರೂಪಾಯಿ ದುಡ್ಡಿರಲ್ಲ ಅವ್ರ ಹತ್ರ. ಒಂದು ರೂಪಾಯಿ ದುಡ್ಡಿದ್ರೆ ನನ್ನ ಹತ್ರ ದುಡ್ಡೇ ಇಲ್ಲಪ್ಪ, ನಾನು ಮನೆ ಕಟ್ಟಬೇಕು ಅನ್ಕೊ ಬಂದು ಬಸಪ್ಪನ ಹತ್ರ ಪಾದ ಕೇಳ್ಕೊಂಡು ಪಾದ ಕೊಟ್ಬಿಟ್ಟು ಕಳಿಸ್ತಾರೆ. ಅವ್ರು ದುಡ್ಡಿಲ್ಲ ಅಂದ್ರೆ ಮನೆ ಕಟ್ಟವ್ರೆ. ಆ ಉದಾಹರಣೆಗಳವೆ. ಅವ್ರ ಮನೆಗೆ ಬಸಪ್ಪನ ಕರೆಸಿ ಪೂಜೆ ಮಾಡಿರೋಂಥದ್ದು ನೀವು ಕೇಳಿರ್ಬೋದು.
ಏನು ಮನೆ ಕಟ್ಟಬೇಕು ಅಂದ್ಕೊಂಡೆ, ನನ್ನ ಹತ್ರ ಒಂದು ರೂಪಾಯಿನೂ ಇರಲಿಲ್ಲ. ನಾನು ಕೇಳಿದೆ, ಅಮ್ಮ ನಾನು ಮನೆ ಕಟ್ಟಬೇಕು ಅಂತ ಇದ್ದೀನಿ, ನನ್ನ ಹತ್ರ ದುಡ್ಡಿಲ್ಲ, ಹಣ ಇಲ್ಲ, ಏನು ಮಾಡೋದು ಈಗ? ಅವ್ರು ನಾನು ಕೇಳಿದೆ, ನನಗೆ ಹಣ ಬಲ ಜನ ಬಲ ಕೊಡ್ತೀನಿ ಅಂತ ನಾನು ಮನೆ ಶುರು ಮಾಡ್ತೀನಿ, ಹಣ ಬಲ ಜನ ಬಲ ಕೊಡ್ತೀನಿ ಅಂತ, ಆದರೆ ನಂಗೆ ಪಾದ ಕೊಡು ಅಂತಂದರೆ ಇಮ್ಮಿಡಿಯೇಟ್ ಕೊಟ್ಟು ಕೊಟ್ಟರು. ಅದೇ ರೀತಿ ನನ್ನ ಗೃಹ ಪ್ರವೇಶ ಬೇರೆಯವರೆಲ್ಲ ಮನೆ ಕಟ್ಟಿದ್ರೆ ಸುಸ್ತಾಗೋಯ್ತು ಹಾಗೆ ಹೀಗೆ ಅಂತಾರೆ. ನನಗೆ ಆ ಯಾವುದೇ ಒಂದು ಸು ಇದಿಲ್ಲ ನನಗೆ. ಕೆಲವರೆಲ್ಲ ಮನೆ ಕಟ್ಟಿದ್ದೆ ದೊಡ್ಡ ಕೆಲಸನಪ್ಪ ಅಂತಾರೆ. ನನಗೆ ಇದುವರೆಗೂ ನಾವು ಮನೆ ಕಟ್ಟಿ ಮೂರು ತಿಂಗಳಾಯಿತು, ಗೃಹ ಪ್ರವೇಶ ಎಲ್ಲ ಆಯಿತು, ನಮ್ಮ ಮನೆಗೆ ಬಸಪ್ಪವ್ರನ್ನ ಕರೆಸಿದ್ದೆ. ಯಾವುದೇ ರೀತಿ ನನಗೆ ಅನ್ ಕಹಿ ಅನುಭವನೇ ಇಲ್ಲ ಮನೆ ಕಟ್ಟಿ ಇದು ಮಾಡಿದೆ ಅಂತ ಹೇಳ್ಬಿಟ್ಟು. ನನ್ನ ಕೈಯಲ್ಲಿ ದುಡ್ಡಿಲ್ದೇ ಮನೆ ಕಟ್ಟಿದ್ದೀನಿ. ಅಷ್ಟು ನಾನು ಯಾವುದಕ್ಕೇನಾಗಲಿ ನಾನು ಕೇಳಬೇಕಾದ್ರೆ ಇವ್ರನ್ನೇ ಕೇಳೋದು. ಯಾವುದನ್ನ ಒಂದು ಒಳ್ಳೇದಾಗಬೇಕಾದ್ರೂ ಅಷ್ಟೇ, ಏನು ಮಾಡಬೇಕಾದ್ರೂ ಒಂದು ಏನು ಮಾ ಇದು ಮಾಡ್ಬೇಕಾದ್ರೆ ಇವ್ರನ್ನ ಕೇಳಿದ್ರೇ ಇವ್ರು ಯಾವತ್ತು ಕೊಡ್ತಾರೆ ಪಾದ ಅವತ್ತೇ ನನ್ನ ಕೆಲಸಗಳು ಮಾಡೋದು. ಅಂದರೆ ತುಂಬ ಚೆನ್ನಾಗಿದೆ, ಎಲ್ರಿಗೂ ಒಳ್ಳೇದಾಗುತ್ತೆ. ಬನ್ನಿ, ಇಲ್ಲಿ ಯಾವುದೇ ರೀತಿ ದುಡ್ಡಿಲ್ಲ ಏನಿಲ್ಲ. ಫಸ್ಟು ಬಂದಾಗ ಇಲ್ಲಿ ಗುರುಗಳು ಅಷ್ಟೇ, ಫಸ್ಟು ಪ್ರಸಾದ ಮಾಡಿ ಅಂತ ಹೇಳ್ತಾರೆ, ಫಸ್ಟು ಊಟ ಮಾಡಿ, ಹೊಟ್ಟೆ ತುಂಬ ಊಟ ಮಾಡಿ ಅಂತ ಹೇಳ್ತಾರೆ. ತುಂಬ ಒಳ್ಳೇದಾಗುತ್ತೆ, ಎಲ್ರಿಗೂ ಒಳ್ಳೇದಾಗುತ್ತೆ, ನಂಬಿ ಬನ್ನಿ, ತುಂಬ ಒಳ್ಳೇದಾಗುತ್ತೆ.
ಕುಡ್ತಕ್ಕೆ ದಾಸರಾಗಿರ್ತಾರೆ. ಕುಡ್ತಕ್ಕೆ ದಾಸರಾಗಿರೋರು ತುಂಬ ಜನ ಬಿಟ್ಟವ್ರು ಈ ಕ್ಷೇತ್ರದಲ್ಲಿ ಬಂದು. ನಾನು ಎಷ್ಟೋ ಕುಡಿತಿದ್ದೆ, ನಾನು ಬಸಪ್ಪನ ಪಾದ ಕಟ್ಕೊಂಡೆ ಅಂತ ಮತ್ತೆ ಕುಡ್ದೋರ್ ತಿರ್ಗಿ ಮತ್ತೆ ಬಂದು ತೊಂದರೆ ಆಗಿರೋರು ಬಂದು ಹೋಗೋರು ಇಲ್ಲಿಗೆ. ಯಾಕೆ ನಾನು ತಪ್ಪು ಮಾಡಿಬಿಟ್ಟೆ, ಬಸಪ್ಪನ ಪ್ರಮಾಣ ಮಾಡಿದೆ, ಪ್ರಮಾಣ ಮಾಡ್ಬಿಟ್ಟೋಗಿದೆ, ತಿರ್ಗಿ ಮತ್ತೆ ನಾನು ಕುಡಿದ್ಬಿಟ್ಟೆ, ಅದರಿಂದ ನನಗೆ ತೊಂದರೆ ಆಗದೆ ಅಂತ ಹೇಳುವಂಥವ್ರು ಅವರೇ. ಮತ್ತು ಈ ಮದುವೆ ವಿವಾಹ, ಮದುವೆ ವಿಚಾರದಲ್ಲಿ ಬಸಪ್ಪನ ಹತ್ರ ಬಂದು ಹರಕೆ ಕಟ್ಕೋತಾರೆ. ಭಗವಂತ ನೀನು ನನಗೆ ಒಳ್ಳೇದು ಮಾಡಿದ್ರೆ ನಾನು ನಿನ್ನ ಮುಂದೆಗಡೆ ನಿಂತ್ಕೊಂಡು ಮಾಂಗಲ್ಯ ಕಟ್ಟಿಸ್ಕೋತೀನಿ ಅಂತ. ಅದೇ ರೀತಿ ಆಗಿರೋಂಥದ್ದು ಅದೇ. ಬಸಪ್ಪನ ಹತ್ರ ಕರ್ಕೊಬರ್ತಾರೆ, ಸುಮ್ಮ ಸುಮ್ಮನೆ ಕಿರಾಡ್ಕೊ ಬಡ್ಕೋತಾ ಇರ್ತಾರೆ, ಓ ಓ ಅಂತ ಇರ್ತಾರೆ. ಯಾಕಪ್ಪ ಅಂತಂದರೆ ಅವ್ರ ಮೈ ಮೇಲೆ ಯಾವುದೋ ಒಂದು ಸೋಂಕಿರ್ತದೆ, ಗಾಳಿ ಸೆಕೆನೋ ಏನೋ ಒಂದು ಇರ್ಬೋ ಇರ್ಬೋದು. ಅವಾಗ ಆ ಇದ್ದಾಗ ಏನು ಮಾಡ್ತದೆ ಅಂದರೆ ಅದು ಹಿಡ್ಕೊಂಡು ದಂಡಿಸೋಕೆ ಹೋಗ್ತಾರೆ. ಆಗ ಹೊರದುಂಬಿಸ್ತದೆ, ಆವಾಗ ಆಶೀರ್ವಾದ ಮಾಡ್ತದೆ. ಆವತ್ತು ಆಶೀರ್ವಾದ ಮಾಡಿದ್ರೆ ಖಂಡಿತ ಮುಕ್ತಿ ಆಗ್ತದೆ. ಮತ್ತು ಇನ್ನೊಂದೇನಪ್ಪ ಅಂದರೆ ಈ ಎಲ್ಲಾರ ಕರ್ಕೋಗ್ತಾರೆ, ಏನೋ ಮನೇಲಿ ಏನೋ ಸಮಸ್ಯೆ ಸುತ್ತಾಟ ಆಗಿರ್ತದೆ. ಆ ಸುತ್ತಾಟ ಆಗಿರ್ಬೇಕಾದ್ರೆ ಏನು ಮಾಡ್ತಾರೆ ಅಂದರೆ ಬಸಪ್ಪನ ಮನೆ ಕರ್ಕೋಗ್ತಾರೆ. ಅವ್ರ ಮನೇಲಿ ಗೊತ್ತಿರಲ್ತು, ಏನೋ ಒಂದು ಬ್ಲ್ಯಾಕ್ ಮ್ಯಾಜಿಕ್ ಥರ ಹೋಗಿರ್ತದೆ, ತಂತ್ರವಿದ್ಯೆ ಥರ ಹೋಗಿರ್ತದೆ. ಅವ್ರಿಗೆ ಏನೇನೋ ಸಮಸ್ಯೆಗಳು ಎಲ್ಲೂ ಸಲ್ಲದೆಲ್ಲ ಸಮಸ್ಯೆಗಳು ಸೃಷ್ಟಿಯಾಗಿರ್ತದೆ. ಆ ಸಮಸ್ಯೆಗಳೆಲ್ಲ ಸೃಷ್ಟಿಯಾಗಿರ್ಬೇಕಾದ್ರೆ ಅವ್ರೇನು ಮಾಡ್ತಾರೆ ಅಂತಂದರೆ ಆ ಬಸಪ್ಪನ ಕರ್ಕೋಗಿ ಅಲ್ಲಿ ಏನೋ ಒಂದು ಬ್ಲ್ಯಾಕ್ ಮ್ಯಾಜಿಕ್ ಥರನೋ ಏನೋ ಒಂದು ಏನಾರು ಇದ್ದರೆ ಅದೆಲ್ಲ ಮೂಸಿಸಿ ಪಾತ್ಪೂಜೆ ಮಾಡಿಸ್ಕೊಂಡು ಆ ಪಾತ್ಪೂಜೆ ನೀರನ್ನು ಅವ್ರ ಮನೆಗೆಲ್ಲ ಪ್ರೋಕ್ಷಣೆ ಮಾಡಿಸಿ ಅಲ್ಲಿಂದ ಅವ್ರ ಮನೆಗೆ ಮತ್ತೆ ಒಳಿತಾಗದೆ ಅಂತ ಅನ್ಸ್ಕೊಂಡು ಪರಿಪೂರ್ಣವಾಗಿ ಅಂಥ ಕುಟುಂಬಗಳು ತುಂಬ ತುಂಬಾವೆ. ಅಂದರೆ ಬಸಪ್ಪನಿಂದನೇ ನನಗೆ ಒಳ್ಳೇದಾಯಿತು ಅಂತ ಹೇಳುವಂಥ ಸಂದರ್ಭ ತುಂಬ ಕುಟುಂಬಗಳಿವೆ. ಮತ್ತು ಈ ಬಸಪ್ಪನ ಮಹಿಮೆ ಇನ್ನೊಂದೇನಪ್ಪ ಅಂತಂದರೆ ಯಾವ್ದಾರ ಊರಿಗೆ ಹೋದಾಗೆ ನಾವೇನು ಕೇಳಬೇಕಾಗಿಲ್ಲ, ಯಾವ್ದಾರ ಊರಿಗೆ ಹೋಗ್ಬಿಟ್ಟು ಒಂದು ದೇವಸ್ಥಾನ ಕಟ್ತಾವ್ರ ಅಂದರೆ ತಾನಾಗಿ ತನ್ನ ಕೊಂಬಲ್ಲಿರೋ ಹಣ ಕಳ್ಕೊಟ್ಬಿಟ್ಟು ಅನ್ಕೊಂಡ್ಬಿಡ್ತಾನೆ, ತಾನಾಗೆ ಕಳ್ಕೊಟ್ಬಿಡ್ತಾನೆ. ಇಷ್ಟು ಎಷ್ಟಾರ ಎಷ್ಟು ಅಷ್ಟು ಅನ್ನಲ್ಲ, ಅವ್ನು ಇಷ್ಟಪಟ್ಟಷ್ಟು ಆ ಕಳೆದ್ಬಿಟ್ಟು ಅಲ್ಲಿ ಕೊಡಿಸ್ಬೇಕು ನಾವು. ಕೊಡಲಿಲ್ಲ ಅಂದರೆ ಕೇಳ, ಯಾಕೆಂದರೆ ನಾನು ದುಡ್ದಿರೋ ಹಣ ಕೊಡು ಇನ್ನೊಂದು ದೇವಸ್ಥಾನಕ್ಕೆ, ನಾನು ಒಬ್ಬನೇ ಬದುಕಬೇಕಾಗಿಲ್ಲ, ಇನ್ನೊಬ್ರಿಗೂ ಕೊಡು ಅನ್ನೋಂಥ ಒಂದು ಸಂದರ್ಭ ಆ ರತ್ ಆ ರೀತಿಯಲ್ಲಿ ಮಾಡಿರೋಂಥವು ತುಂಬ ಉದಾಹರಣೆ. ಅಂಥದ್ರಲ್ಲಿ ನಮ್ಮ ಪಕ್ಕ ಹಳ್ಳಿಲಿ ಒಂದು ದೇವಸ್ಥಾನಕ್ಕೆ ಯಾವುದೋ ವಿಚಾರಕ್ಕೆ ಹೋದಾಗ ಅಲ್ಲೊಂದು ಇಪ್ಪತ್ತೈದು ಸಾವಿರ ಕೊಟ್ಬಿಟ್ಟು ಬಂತು. ಬಸಪ್ಪನ ಒಂದು ಗ್ರಹಿಸುವಂಥ ಒಂದು ಶಕ್ತಿ ಅದಲ್ಲ, ಆ ಗ್ರಹಿಸೋ ಶಕ್ತಿಯಿಂದ ಅಂಥವು ಬಂದಂಥ ಭಕ್ತರುಗಳಿಗೆ ಆಶೀರ್ವಾದ ಮಾಡ್ತಾರೆ. ಆಶೀರ್ವಾದ ಮಾಡಿ ಅದೇನಾಗ್ತದೋ ಇಲ್ಲ ವಿಜ್ಞಾನಕ್ಕೆ ಒಂದು ಸವಾಲಾಗಿರ್ತದೋ ಏನೋ ಗೊತ್ತಿರಲ್ತು, ಆ ಗ್ರಹಿಸಿ ಬಸಪ್ಪ ಒಂದು ಆಶೀರ್ವಾದ ಮಾಡ್ತು ಅಂದರೆ ಅವ್ರು ನೆಕ್ಸ್ಟ್ ವಾರ ಬರ್ಬೇಕಾದ್ರೆ ಊಟನೇ ಮಾಡಿರಲ್ರಂಥವ್ರು, ಹೇಳೋಕ್ಕೆ ಆಗಿ ನಡೆಯೋಕ್ಕೆ ಆಗಿರಲ್ಲ, ಅಪೆಂಡಿಕ್ಸ್ ಆಗಿರೋರು ನನ್ನ ಕೈಲಿ ಆಗೋದೇ ಇಲ್ಲ, ನನಗೆ ಹೊಟ್ಟೆ ನೋವು ಹೊಟ್ಟೆ ನೋವು ಅಂತ ಬಡ್ಕೋತಾ ಇರ್ತಾರೆ. ಆ ಥರ ಬಂದು ಆಶೀರ್ವಾದ ಮಾಡಿಸ್ಕೋದ್ರೆ ಅವ್ರಿಗೆ ನೆಕ್ಸ್ಟ್ ಎರಡನೇ ವಾರ ಮೂರನೇ ವಾರ ಬರೋದಕ್ಕೆ ನಾನು ಚೆನ್ನಾಗಿವ್ನಿ, ನನಗೇನಿಲ್ಲ, ಎಷ್ಟೇ ನನ್ನ ಕೈ ಎತ್ತಕ್ಕಾಗಲ್ಲ ಅಂತ ಇರ್ತಾರೆ. ಆ ಬಸಪ್ಪ ಕೈ ಮೇಲೆ ಕಾಲು ಮಾಡ್ಬಿಟ್ಟು ಎತ್ತಿದ್ರೆ ತಿರುಗಿ ಮತ್ತೆ ಇನ್ನೆರಡನೇ ವಾರ ಇಲ್ಲ ನನಗೆ ಪರವಾಗಿಲ್ಲ. ಈ ಥರ ಹಲವಾರು ನಿದ ನಿದರ್ಶನಗಳು ಒಂದೊಂದೇ ಒಂದೊಂದೇ ಒಂದು ನಿದರ್ಶನಗಳು ಹೇಳಿದ್ರೆ ದಿನವೆಲ್ಲ ಹೇಳ್ತಾ ಇರೋ ಸಾಕಾಗಲ್ತು, ಆ ಥರ ನಿದರ್ಶನಗಳು ಸಿಗ್ತವೆ. ಚಾಮುಂಡೇಶ್ವರಿ ಬಸಪ್ಪನ ಪುಣ್ಯಕ್ಷೇತ್ರ ಅಂತಲೇ ರಾಮನಗರ ಜಿಲ್ಲೆ ಚನ್ನಪಟ್ಟಣ ತಾಲೂಕು. ಬೆಳಗ್ಗೆ ಎಂಟೂವರೆ ಒಂಬತ್ತು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆ ಎಂಟು ಎಂಟೂವರೆ ಗಂಟೆನೂ ಬಸಪ್ಪನ ದರ್ಶನ ಇರ್ತದೆ. ಹೊರಗಡೆ ಭಕ್ತರ ಮನೆಗೆ ಹೋಗಿಲ್ಲ ಅಂದರೆ ಖಂಡಿತ ಬಸಪ್ಪನವ್ರು ಇರ್ತಾರೆ. ಅದ್ರೊಳಗೆ ಮಂಗಳವಾರ, ಶುಕ್ರವಾರ, ಭಾನುವಾರ, ಅಮಾವಾಸ್ಯೆ ಹುಣ್ಣಿಮೆಲಿ ತುಂಬ ವಿಶೇಷವಾಗಿರ್ತದೆ. ಬಸಪ್ಪನವರೇ ಮಲಗಿರ್ತಾರೆ. ಮಲಗಿರ್ಬೇಕಾದ್ರೆ ಎಲ್ಲರೂ ದಾಟ್ಕೊ ಬರ್ತದೆ, ದಾಟ್ಕೊ ಬರ್ತದೆ. ಅವ್ರಿಗೆ ಕೆಲಸ ಆಗ್ತದೆ ಅಂದರೆ ಮಾತ್ರ ದಾಟ್ತದೆ, ಇಲ್ಲ ದಾಟಲ್ಲ.